i have been given is very much relevant in this age, especially for the target audience like you. you are at an age, very important age. you will decide where our nation will move. you will decide your own future also. you will decide our nation's future also. so drugs, it's very dangerous and legally, socially, financially and all weight will destroy you and i will request you to pass this message to other students also other your fellow friends other younger generation from in your family so uh, again i will thank and wish you all the best secularism word was added to the constitution as a 42nd amendment the concept of secularism is indispensable in a democracy. You cannot take away the word secularism. Secularism means all the caste should be treated equally. All the caste should be treated equally, all the religion should be treated equally. That's what secularism, secularism says. And nowadays you might be knowing with regard to secularism there are a lot of debates which is happening. But according to me, if you remove the word secularism. If ever someone tries to remove a word secularism from the constitution, that it will sound a death knell of democracy. What's the name? Okay. Aisha, the lucky girl, first uh, lucky. Day. Now, I'm going to ask you a couple of questions. You know, you have to say yes, you know, you don't know. How many of you know UPSC? UPSC. You can raise hands. Okay. What is UPSC? What does UPSC stand for? Union Public Service Commission. How many of you know KPSC? Yes, please. What is KPSC? How many of you know SSC? What is it? No, it's actually a staff selection commission. It's actually a central government uh, recruitment agency. They actually conduct exams to. Anyway, it's very close. It's very close, but it's actually a star selection commission. Oh. ಹಾಗೂ ನಮ್ಮ ಈ ಕಾರ್ಯಕ್ರಮಕ್ಕೆ ಮೊದಲು ಮುಖ್ಯ ಅತಿಥಿಗಳಾದ ನಮ್ಮ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಡಿ ಸಿ ಸಾಹೇಬರು ಬರ್ತಾ ಇದಾರೆ ಬಂದಿದ್ದಕ್ಕೆ ತಮ್ಮೆಲ್ಲರ ಒಂದು ಕ್ಷಮೆಯನ್ನ ಕೊಡ್ತಾ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಅತಿ ಗಣ್ಯ ಎರಡು ಮುಖ್ಯವಾದ ಕಾರಣ ಒಂದು ನಮ್ಮ ಹಿರಿಯರು ಹಾಗೂ ಹಿತೈಷಿಗಳಾದಂಥ ಸಂಗ್ರೇಶಿ ಸಾಹೇಬರು ಈ ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ ಆಮೇಲೆ ನಮ್ಮ ಜಿಲ್ಲೆಗೆ ಅವರು ಬಂದು ಹೋಗುವಾಗ ನಾನು ಇಲ್ಲಿ ಇಲ್ಲದೆ ಹೋದರೆ ಸರಿ ಹೋಗೋದಿಲ್ಲ ಹಾಗಾಗಿ ನಾನು ನಾನು ಬರ್ತೀನಿ ನಿಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ ಅನ್ನೋದು ಒಂದು ಬಹಳ ಮುಖ್ಯ ಏನು ಮೊಬೈಲನ್ನ ತುಂಬ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ ಅಂತ ಅದು ಅವ್ರಿಗೂ ಅನ್ವಯ ಆಗುತ್ತೆ ನನಗೂ ಅನ್ವಯ ಆಗುತ್ತೆ ನಿಮಗೂ ಅನ್ವಯ ಆಗುತ್ತೆ ಯಾಕಂದರೆ ಬದುಕಬಹುದೇನೋ ಅಪ್ಪ ಅಮ್ಮ ಇಂದೇ ಕೂಡ ಬದುಕಬಹುದೇನೋ ಸ್ನೇಹಿತರಿಂದೇ ಕೂಡ ಬದುಕಬಹುದೇನೋ ಆದರೆ ಮೊಬೈಲ್ ಏನೋ ಸಂಗಾತಿ ಇಲ್ಲದೆ ಬದುಕ್ಲಿಕ್ಕೆ ಆಗದೆ ಇರುವಂಥ ಅನಿವಾರ್ಯತೆಯನ್ನು ನಾವೆಲ್ಲ ಸೃಷ್ಟಿ ಮಾಡಿಕೊಂಡಿದ್ದೀವಲ್ವಾ ಆರ್ ವಿ ನಾಟ್ ಇಡಿಯಟ್ಸ್ ಅಂಡ್ ಸ್ಟೂಡೆಂಟ್ಸ್ ಈ ಪ್ರಶ್ನೆಯನ್ನು ನಿಮ್ಮನ್ನು ನಮ್ಮನ್ನು ಒಳಗೊಂಡಂತೆ ನಾವು ಕೇಳ್ಕೋಬೇಕಾಗಿದೆ ನಿಜ ಟೆಕ್ನಾಲಜಿ ಬಹಳ ಮುಖ್ಯ ಆಧುನಿಕತೆಯ ಕಾಲದಲ್ಲಿ ಟೆಕ್ನಾಲಜಿ ಅನ್ನೋದು ಬಹಳ ಮುಖ್ಯ ಆದರೆ ಈ ಟೆಕ್ನಾಲಜಿ ಹೇಗಿರಬೇಕು ಪ್ರತಿಯೊಂದು ಟೆಕ್ನಾಲಜಿಗೂ ಅದರದೇ ಆದಂತಹ ಒಂದು ಲಿಮಿಟೇಷನ್ಸ್ ಅಂತ ಇರುತ್ತೆ ಆ್ಯಂಡ್ ಯು ಮಸ್ಟ್ ನೋ ದಿಸ್ ಈಚ್ ಅಂಡ್ ಎವ್ರಿ ಟೆಕ್ನಾಲಜಿ ಹ್ಯಾಸ್ ಬಿನ್ ಕ್ರಿಯೇಟೆಡ್ ಬೈ ಮ್ಯಾನ್ ದಟ್ ಮೀನ್ಸ್ ಮ್ಯಾನ್ ಈಸ್ ಅ ಕ್ರಿಯೇಟರ್ ಆಫ್ ದಿಸ್ ಟೆಕ್ನಾಲಜಿ ವೆನ್ ಮ್ಯಾನ್ ಇಸ್ ಕ್ರಿಯೇಟೆಡ್ ಸಮಥಿಂಗ್ ಫಾರ್ ದ ಬೆಟರ್ಮೆಂಟ್ ಅಂಡ್ ದ ಬೆನಿಫಿಟ್ ಆಫ್ ದ ಹ್ಯೂಮನ್ ಬೀಯಿಂಗ್ ಅಂಡ್ ದ ಸೊಸೈಟಿ ಅಟ್ ಲಾರ್ಜ್ ದೆನ್ ಹೌ ಕ್ಯಾನ್ ಯು ಯುವ ಬಿಕಮ್ ಅ ಸ್ಲೇವ್ ಇನ್ ದ ಹ್ಯಾಂಡ್ಸ್ ಆಫ್ ಸಚ್ ಇನ್ಸ್ಟ್ರೂಮೆಂಟ್ಸ್ ಇದು ಬಹಳ ಮುಖ್ಯ ವಿ ಅನ್ಫಾರ್ಚುನೇಟ್ಲಿ ಕನೆಕ್ಟೆಡ್ ಎಲೆಕ್ಟ್ರಾನಿಕಲಿ ಬಟ್ ಡಿಸ್ಕನೆಕ್ಟೆಡ್ ಎಮೋಷನಲಿ ಹೌದಾ ಇಲ್ವೋ ಅಲ್ಲಿ ಯಾವ ಸತ್ತಿದ್ರೆ ಅಥವಾ ಯಾವುದೋ ದೇಶದಲ್ಲಿ ಏನೋ ಆಗಿದ್ರೆ ಎಫ್ ಬಿ ನಲ್ಲಿ ವಾಟ್ಸ್ಆ್ಯಪ್ ನಲ್ಲಿ ಹರಿದು ಬಂದ್ಬಿಡ್ತದೆ ನಿಮಗೆ ಅನುಕಂಪ ಅಂತಃಕರಣ ಉಕ್ಕು ಬಂದ್ಬಿಡ್ತದೆ ಅದೇ ನಿಮ್ಮ ಪಕ್ಕದ ಮನೆಯ ಯಾರು ಸತ್ತು ಬಿದ್ದಿದ್ರೆ ನಿಮ್ಗೆ ಏನು ಅನಿಸೋದಿಲ್ಲ ನಿಮ್ಮ ಎದುರುಗಡೆ ಯಾರಾದರೂ ಸತ್ತು ಬಿದ್ದರೂ ಕೂಡ ನಿಮ್ಗೆ ಏನು ಅನಿಸೋದಿಲ್ಲ ದಟ್ ಮೀನ್ಸ್ ಯು ಆರ್ ಎಮೋಷನಲಿ ಡಿಟ್ಯಾಚ್ ಬಟ್ ಎಲೆಕ್ಟ್ರಾನಿಕಲಿ ಕನೆಕ್ಟೆಡ್ ವೆನ್ ಅ ಮ್ಯಾನ್ ಇಸ್ ನಾಟ್ ಎಮೋಷ್ನಲಿ ಕನೆಕ್ಟೆಡ್ ನ್ಯಾಚುರಲಿ ಆಲ್ ಹೀಸ್ ಇಂಟ್ರಾಕ್ಷನ್ಸ್ ವಿಲ್ ಬಿಕಮ್ ಫೇಕ್ ನಾವು ನಮ್ಮ ನಿಮ್ಮ ಜೊತೆಯಲ್ಲಿ ಮಾಡ್ತಕ್ಕಂಥ ಸಂಪರ್ಕಗಳು ಎಲ್ಲವೂ ಕೂಡ ಫೇಕ್ ಆಗುವಂಥ ಸಾಧ್ಯತೆಗಳಿರ್ತದೆ ನಾನು ಯಾವಾಗಲೂ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದು ವಿದ್ಯಾರ್ಥಿಗಳಲ್ಲಿ ಒಂದೇ ಮೊಬೈಲ್ಸ್ನ ಬಳಸಿ ಬಳಸಬಾರದು ಅಂತೇನಿಲ್ಲ ಅವಶ್ಯಕತೆಗೆ ಅನುಗುಣವಾಗಿ ಬಳಸಿ ಎಲ್ಲಿ ಯಾವುದರ ಅಗತ್ಯ ಇದೆಯೋ ಅನ್ನೋದು ನಿಮಗೆ ಗೊತ್ತಿರಬೇಕು ಕಾಲೇಜಿಗೆ ಬರುವ ಮಕ್ಕಳು ಯು ಆರ್ ಕೇಪಬಲ್ ಆಫ್ ಟೇಕಿಂಗ್ ಸಮ್ ಡಿಸಿಷನ್ಸ್ ವೆನ್ ಯು ರೀಚ್ ದಟ್ ಸ್ಟೇಜ್ ಅಂಡ್ ಏಜ್ ಯು ಮಸ್ಟ್ ಬಿ ಏಬಲ್ ಟು ಅಂಡರ್ಸ್ಟ್ಯಾಂಡ್ ವಿಚ್ ಈಸ್ ಗುಡ್ ಟು ಯು ಅಂಡ್ ವಿಚ್ ಈಸ್ ಬ್ಯಾಡ್ ಟು ಯು ನಿಮಗೆ ಯಾವುದು ಕೆಟ್ಟದು ಯಾವುದು ಅನ್ನುವಂಥ ವಿವೇಚನೆ ಮಾಡುವಂಥ ಆ ಒಂದು ಅಧಿಕಾರ ಮತ್ತು ಹಕ್ಕು ನಿಮಗಿದೆ ಆ ಅಧಿಕಾರವನ್ನ ಹಕ್ಕನ್ನು ನೀವು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡಿದ್ದೆ ಆದರೆ ಈ ರೀತಿ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಉದ್ಭವಿಸುವುದಿಲ್ಲ Terima kasih konon kawan terus. Yang ke nomor trafik, trafik kalau tadi malam ini ಉತ್ತಮವಾಗಿ ಬಂದಿದ್ದು ಕೋಲಾರ ಜಿಲ್ಲೆಗೆ ಒಂದು ಎರಡು ಸಲ ಅಥವಾ ಮೂರು ಸಲ ಬಂದಿರಬಹುದು ಇವತ್ತು ಬಂಗಾರಪೇಟೆಗೆ ಬರಲು ಕಾರಣ ನಿಮ್ಮ ಲಯನ್ಸ್ ಕ್ಲಬ್ನ ಡಿಸ್ಟ್ರಿಕ್ಟ್ ಚೇರ್ಪರ್ಸನ್ ಆಗಿರುವಂಥ ಸ್ಟ್ಯಾಂಡ್ಲಿ ಅವರು ನನಗೆ ಬಂದು ಭೇಟಿಯಾಗಿ ನಾವು ಇಂಥ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ ನೀವು ಬರಬೇಕು ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ತಾವು ಒಂದು ನಾಲ್ಕು ಮಾತುಗಳನ್ನು ಹೇಳಬೇಕು ಅಂತ ಕೇಳಿಕೊಂಡಾಗ ನಾನು ಒಪ್ಪಿಕೊಂಡು ಸಾಕಷ್ಟು ವಿದ್ಯಾರ್ಥಿಗಳು ಹದಿನೆಂಟು ವರ್ಷ ಆದವರು ಇದ್ದಾರೆ ಮತ್ತು ಆಗುವವರಿದ್ದಾರೆ ತಾವು ಒಂದು ಚುನಾವಣೆಯ ಬಗ್ಗೆ ಮತದ ಒಂದು ಶಕ್ತಿಯ ಬಗ್ಗೆ ಹೇಳಬೇಕು ಅಂತ ಕೇಳಿಕೊಂಡಾಗ ನಾನು ಸಂತೋಷನ ಒಪ್ಪಿಕೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿದ್ದು ನನಗೆ ಭಾಳ ಸಂತೋಷವಾಗಿದೆ ನಾನು ಇವತ್ತು ಬೆಳಿಗ್ಗೆ ಬೆಂಗಳೂರ ಬಂಗಾರಪೇಟೆಗೆ ಹೋಗ್ತಾ ಇದ್ದೀನಿ ಹೇಳಿ ನಾವು ಯಾರು ಇಲ್ಲಿ ಬಂಗಾರಪೇಟೆಗೆ ಬಂದವರಲ್ಲ ನಮ್ಮ ಮನೆಯವರಾಗಲಿ ನಾವು ನಮ್ಮ ಗೆಳೆಯರು ಕೂಡ ಬಂಗಾರಪೇಟೆಗೆ ಬಂದಿಲ್ಲ ಓದಿರ್ಬೋದೇನೋ ಪುಸ್ತಕದಲ್ಲಿ ಅವ್ರೆಲ್ಲ ನಮ್ಮ ಮನೆಯವ್ರಿಗೆ ಹೇಳಿದರು ಬಂಗಾರಪೇಟೆಗೆ ಹೋಗ್ತಿದ್ರಿ ಅಂತ ಮತ್ತೆ ಕೇಳಿದ್ರು ಹೌದು ಅಂದೆ ಯಾಕಂದ್ರೆ ಬೆಂಗಳೂರಲ್ಲಿ ಬೆಳೆಪೇಟೆ ಕಾಟನ್ಪೇಟೆ ಚಿಕ್ಕಪೇಟೆ ಆ ಪೇಟೆ ಈ ಪೇಟೆ ಭಾಳ ಇದ್ದಾವೆ ಈ ಬಳೆಪೇಟೆಗೆ ಹೋಗಿ ಬಳೆ ತೆಗಿ ಬಂಗಾರ ಇದಕ್ಕೆ ಪೇಟೆಗೆ ಹೋಗಿ ಬಟ್ಟೆ ತೆಗೆದುಕೊಳ್ಳೋದು ಇಂಥವೆಲ್ಲ ಇದ್ದಾವೆ ಅದಕ್ಕೆ ಅವರು ಹೇಳಂತೂ ಎಲ್ಲರೂ ತಮಾಷೆ ಮಾಡಿದ್ದರು ನಮ್ಮ ಮನೆಯವರಾಗ್ಲಿ ನಮ್ಮ ಎಲ್ಲ ಮಿತ್ರರು ಬಂಗಾರ ಹೇಗಿದ್ರು ಹೇಗಿದ್ದರು ಹೋಗ್ತಾ ಇದ್ರಿ ಭಾಳ ಕಾಸ್ಟ್ಲಿ ಆಗ್ತಿದೆ ಅಂತ ಬಂಗಾರ ಹೊರಗೊಂದಷ್ಟು ಬಂಗಾರ ಬಿಡ್ರಿ ಅಲ್ಲಿ ಪೇಟೆ ಒಳಗೆ ಮಾರಾಟ ಮಾಡ್ತಾ ಇದಾರಲ್ಲ ಅಂತ ಹೇಳಿ ಅವ್ರು ತಮಾಷೆ ಮಾಡಿದ್ರು ಅದು ಬಂಗಾರದ ಊರೋ ಹಿಂದೆ ಬಂಗಾರ ಅಂತ ಹೆಸರಿಟ್ಟಿದ್ದಾರೆ ಅದಕ್ಕೊಂದು ಪೇಟೆ ಅಂತ ಹೇಳ್ತೀವಿ ಸೇರಿಸಿದ್ದಾರೆ ಅಂತ ಹೇಳಿ ಅವರಿಗೆ ನಾನು ಮತ್ತೆ ತಮಾಷೆ ಹೇಳ್ಬೇಕಾಯ್ತು ಇಲ್ಲಿ ತಾವೆಲ್ಲ ಸೇರಿದಿರಿ ಡಿಗ್ರಿ ಕಾಲೇಜಿನ ವಿದ್ಯಾರ್ಥಿನಿಯ ವಿದ್ಯಾರ್ಥಿ ವಿದ್ಯಾರ್ಥಿನೇ ಇದೆ ಅಂತ ತಿಳಿಯಿತು